ಇಷ್ಟ ಆಯ್ತು.
ಹೌದು, ಆ, ಅಂದ್ರೆ ನನ್ನ ಒಂದಷ್ಟು ಫ್ರೆಂಡ್ಸ್ ಯಾರಿದ್ದಾರೆ ನನ್ನ ಸರ್ಕಲ್ ಅಲ್ಲಿ ಎಲ್ಲರೂ ನೋಡಿದ್ರು, ಸಾಕಷ್ಟು ಖುಷಿ ಪಟ್ಟಿದ್ದಾರೆ ನೋಡಿ. ಆ, ಆ ಒಂದು ಲಿಮಿಟೆಡ್ ಟೈಮಲ್ಲಿ ನಾನು ಏನು ಬರ್ತೀನಿ, ತುಂಬಾ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿದ್ದಾರೆ. ಬಟ್ ನನಗೂ ಮೂವಿಯಲ್ಲಿ ಹೆಂಗ್ ಮಾಡಿದೀನಿ ಅನ್ನೋ ಒಂದು ಕುತೂಹಲ ನನ್ನಲ್ಲೂ ಇನ್ನೂ ಇದೆ, ಯಾಕಂದ್ರೆ ನನಗೂ ಗೊತ್ತಿಲ್ಲ.
ಸರ್, ಈಗ ಟ್ರೈಲರ್ ನೋಡಿದ್ವಿ. ಟ್ರೈಲರ್ ಅಲ್ಲಿ ಕೂಡ ಭಯಾನಕ ಒಂದು ವಿಲನ್ ಸೈಡ್ ಅಲ್ಲಿ ಮಾಡಿದೀರಾ ಅನ್ನಂಗೆ ಕಾಣಿಸ್ತಾ ಇದೆ. ಕಾಲೇಜ್ ಹುಡುಗರ ಜೊತೆ ಎಲ್ಲ ಒಂದು ಅಪಿಯರ್ ಆಗ್ತೀರಾ ಮಾಸ್ ಆಗಿ, ಹೇಗನ್ನಿಸ್ತು?
ಆ- ಆ ಒಂದು ವರ್ಕ್ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿರುತ್ತೆ, ಮೆಮೊರೇಬಲ್ ಆಗಿತ್ತು. ಅಂಡ್ ಮೊದಲನೇ ದಿನ ನಾನು ಸೆಟ್ಗೆ ಹೋದಾಗ ನನಗೆ ತುಂಬಾ ಭಯ ಇತ್ತು. ಬಟ್ ನಂತರನೂ ಸಾಕಷ್ಟು ಹಲವಾರು ಹೊಸ ಕಲಾವಿದರಿದಾರಲ್ಲ, ಅವ್ರಿಗೆಲ್ಲರಿಗೂ ಅದೇ ಭಯ ಇತ್ತು. ಬಟ್ ವಿಜಯಣ್ಣ ನಮ್ಮಲ್ಲಿ ಧೈರ್ಯ ತುಂಬಿ ಆ, ತುಂಬಿದ್ದಕ್ಕೆ ನಾವು ಅಷ್ಟು ಚೆನ್ನಾಗಿ ಮಾಡಿ ಮಾಡಿದ್ದಾಯ್ತು ಅಂತ ಹೇಳ್ಬೋದು.
ಓಕೆ, ಅವರು ಆಸ್ ಎ ಡೈರೆಕ್ಟರ್ ಆಗಿ ಹೆಂಗ್ ಕೆಲಸ ತೆಗ್ಸಿದ್ರು? ಯಾಕಂದ್ರೆ ಆಲ್ಮೋಸ್ಟ್ ಅಲ್ಲಿ ತುಂಬಾ ಜನ ಹೊಸ ಕಲಾವಿದರೆ ಇದಾರೆ ಸಿನಿಮಾದಲ್ಲಿ. ಸೊ ಹೊಸಬ್ರನ್ನ ಹೆಂಗೆ ಟ್ರೀಟ್ ಮಾಡ್ತಿದ್ರು ಅವರು ಅಂತ?
ಅಂದ್ರೆ ಬ- ನಾನ್ ನನ್ನ ನಂಬಿಕೆ ಆ, ಏನಂತ ಅಂದ್ರೆ, ಕಲೆ ಅನ್ನೋದು ತುಂಬಾ ಜನಕ್ಕಿರುತ್ತೆ, ಆದ್ರೆ ಅದಕ್ಕೊಂದು ಅವಕಾಶ ಮಾಡ್ಕೊಡೋದು ತುಂಬಾ ಮುಖ್ಯ ಆಗುತ್ತೆ. ಅಂಡ್ ಅಂತ ಅವಕಾಶ ಕೊಡೋದ್ರಲ್ಲಿ ಮೊದಲು ನಿಲ್ಲೋರು ವಿಜಯಣ್ಣ. ಸೊ ನಾವು we are all blessed ಅಂತ ಹೇಳಬೇಕು ಒಂದು. ಅಂಡ್ ಇನ್ನೊಂದು, ಯಾರೇ ಒಬ್ಬ ಹೊಸ ಕಲಾವಿದ ಹೋದಾಗ ಅವ್ರಿಗೆ, ನಾನಾಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಪ್ರತಿಯೊಬ್ಬರಿಗೂ ಒಂದು ಭಯ ಅಂತಿರುತ್ತೆ, ನಾನು ಹೆಂಗ್ ಮಾಡ್ಬೋದು, ನನ್ನ ಕೈಲಿ ಆಗತ್ತಾ ಇಲ್ವಾ, ಇದೆಲ್ಲ ಇರುತ್ತೆ. ಬಟ್ ಆ ಒಂದು ಕ್ವಶನ್ ಮಾರ್ಕ್ಗಳಿಗೆ ಆನ್ಸರ್ ಕೊಟ್ಟಿದ್ದು ಅಣ್ಣ. ಅಂದ್ರೆ ನಮ್ಗೆ ಗೈಡ್ ಮಾಡ್ತಾ ಇದ್ರು, ಹೇಗ್ ಮಾಡ್ಬೇಕು, ಎಲ್ಲಿ ಭಯ ಪಡಬಾರ್ದು, ಯಾವ ತರ ಮಾಡ್ಬೇಕು, ಒಂದ್ ಎಮೋಷನ್ ಯಾವ ತರ ಕ್ಯಾರಿ ಔಟ್ ಮಾಡ್ಬೇಕು. ಸೊ ಅದನ್ನೆಲ್ಲ ಹೇಳ್ಕೊಟ್ಟಿದ್ದು ಅಣ್ಣ ಅಣ್ಣನೇ. ಸೊ ಬಟ್ ಅವ್ರು ಅಂದ್ರೆ ನಮ್ಗೆ ಫ್ರೀ ಹ್ಯಾಂಡ್ ಕೊಡ್ತಾರೆ, ಅಂದ್ರೆ ನೀವೇನಿದೆ ನೀವು ಮಾಡಿ ಅಂತಾರ. ಆ ತರ ಅದ್ರಲ್ಲಿ ನಾವ್ ಹೇಗ್ ಮಾಡ್ತೀವಿ ಅದನ್ನ ನೋಡ್ಕೊಂಡು ನಮ್ಗೆ ಆ, ಮುಂದೆ ಗೈಡ್ ಮಾಡ್ತಾ ಹೋಗ್ತಾರೆ. ಬಟ್ ತುಂಬಾ ಚೆನ್ನಾಗಿ ಗೈಡ್ ಮಾಡಿದ್ರು. ಸೊ
ಟೋಟಲ್ ಆಗಿ ಎಷ್ಟು ದಿನ ಶೂಟಿಂಗ್ ಇತ್ತು ಅಂತ ನಿಮ್ ಪೋರ್ಷನ್?
ನನಗೆ ಒಂದು ಎಂಟರಿಂದ ಹತ್ತು ದಿನ ಮಾಡಿದ್ದೀನಿ sir shooting, eight to ten days ಮಾಡಿದ್ದೀನಿ.
ಓಕೆ, Bheema ಏನ್ ಮೆಸೇಜ್ ಕೊಡ್ತಾನೆ ಅಂತ ಆಡಿಯನ್ಸ್ಗೆ ನಿಮ್ ಪ್ರಕಾರ?
ಆ, ಆ ಮೆಸೇಜು ಬೇರೆ ಯಾರು ಹೇಳಿ ಹೇಳಿರೋದಿಲ್ಲ, ನಾನು ಹೇಳೋದಿಲ್ಲ. ಬಟ್ ನನ್ನ ನಂಬಿಕೆ ಏನಂತ ಹೇಳಿದ್ರೆ, ಕೆಲವೊಂದಷ್ಟು ವಿಚಾರಗಳು ನಾವು ಹೇಳಿದ್ರೆ ಚೆನ್ನಾಗಿರುತ್ತೆ, ಇನ್ ಕೆಲವು ಕೇಳಿ ತಿಳ್ಕೊಂಡ್ರೆ ಚೆನ್ನಾಗಿರುತ್ತೆ. Bheema ಅನ್ನೋ ಒಂದು ಚಿತ್ರ ನೋಡಿದ್ರೆ ಚೆನ್ನಾಗಿರುತ್ತೆ, ಅದರ ಇಂಪ್ಯಾಕ್ಟ್ ನಾನು ಹೇಳಿದ್ರೆ ಅಥವಾ ಇನ್ನೊಬ್ರು ಯಾರೋ ಕೇಳಿದ್ರೆ ಚೆನ್ನಾಗಿರೋದಿಲ್ಲ. ಸೊ ಇನ್ನೇನೊಂದು ಐದು ದಿನಗಳ ರಿಲೀಸ್ ಇದೆ. ಸೊ ದಯವಿಟ್ಟು ನೀವೆಲ್ಲರೂ ಬಂದು ನೋಡಿ, ನಿಮ್ಮ ಸಪೋರ್ಟ್ ಕೂಡ ಇರಬೇಕು. Thank you, thank you so much.
Thank you, all the very best. Thank you, thank you.